ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತಹಸೀಲ್ದಾರ್ ನರಗುಂದವರವರಿಗೆ.
ಮರ ತೆಗಿಯಕ್ಕೆ ಮೇಲಧಿಕಾರಿಯಿಂದ ಏನು ಹೋಗ್ಬೇಕಾಗಿಲ್ಲ, ನಿಮ್ಮ ಆಫೀಸಲ್ಲಿ ಅವನೇ ಕರ್ಸಿ ಬುದ್ಧಿ ಹೇಳಿ ಆ ಮರ ತೆಗ್ಸಾಕಿ ಎಲ್ಲ ಸಮಾಜವೇ ಒಟ್ಟಿರಂಗ್ ಮಾಡಿ. ದಯವಿಟ್ಟು ನಿಮ್ಮಲ್ಲಿ ಕೈ ಬುದ್ಧಿ ಕೇಳ್ಕೊತಾ ಇದ್ದೀನಿ. ಇದು ಯಾವ ದೊಡ್ಡ ಸಮಸ್ಯೆ?
ರಾಮನಾಯ್ಕರು ಅವರ ಮನೆ ಮೇಲೆ ಮರ ಹಾನಿ ಉಂಟು ಮಾಡ್ತಾ ಇರೋ ಕಾರಣದಿಂದ ಆ ಮರವನ್ನು ತೆರವುಗೊಳಿಸ್ಬೇಕಂದ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಲ್ಲಿ ತುಂಬ ಸರಿ ಗಮನಕ್ಕೆ ಹಾಕಿದ್ರು ಕೂಡ ಗಮನಕ್ಕೆ ತಗೊಳ್ಳದೇ ಇರೋ ಕಾರಣದಿಂದ ಈ ದಿನ ಅನಿರ್ದಿಷ್ಟ ಮುಷ್ಕರವನ್ನು ಹೂಡ್ಕೊಂಡಿದ್ದೀವಿ.
ನೋಡಿದ್ವಿ, ಸಮಸ್ಯೆ ಇದೆ. ಬ್ರದರ್ ಏನೋ ಬಂದರು, ಮುಂದೆ ಮಾತಾಡಿದಾರೆ ಅವರು. ಅವ್ರು ಏನಂತ ಹೇಳಿದ್ದಾರೆ ಅಂತಂದ್ರೆ, ಈ ಪರ್ಮಿಷನ್ ಕೊಟ್ಟರೆ ನಾವು ಕೊಡ್ಸಕ್ಕೆ ನಾವು ರೆಡಿ ಇದೀವಿ ಅಂತ ಅವರು ಒಪ್ಕೊಂಡು ಹೋಗಿದ್ದಾರೆ.
ವಾಸ ಮಾಡೋಕ್ಕೆ ಏನು ಅನುಕೂಲ ಆಗಬೇಕು ಆ ವ್ಯವಸ್ಥೆನ ಅವರು ಕಲ್ಪಿಸ್ಕೊಡೋಕ್ಕೆ ಅರಣ್ಯ ಇಲಾಖೆ ರೆಡಿ ಇದೆ.
ಅದನ್ನ ಮಾಡ್ಕೊಡ್ತೀವಿ ನಾವು.
ಈಗ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಅದ್ರ ಜೊತೆಗೆ ಅವ್ರಿಗೆ ಇವತ್ತುವರೆಗೆ ಅವ್ರು ಒಬ್ಬರೇ ಏಕಾಂಗಿ ಹೋರಾಟ ಮಾಡ್ತಿದ್ರು. ಇವತ್ತಿಂದ ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ನಾಯಕ ಸಂಘ ಅವ್ರ ಜೊತೆ ನಿಂತ್ಕೊಂಡು ಅವ್ರ ಬೆಂಗಾವಲು ನಿಂತದೆ. ಅದಾದ್ಮೇಲೆ ನಾವು ಪ್ರತಿಭಟನೆ ಮಾಡ್ತಾರೆ ರಾಮನಾಯಕ ಅವ್ರ ಕುಟುಂಬದವ್ರಿಗೆ ಅರಣ್ಯ ಇಲಾಖೆ ಬೆಂಗಾವಲಾಗಿ ನಿಂತಿದೆ. ನಮ್ಮೇಲೆ ದಯಮಾಡಿ ನಂಬಿಕೆ ಇಡಿ ಅಂತ ನಮ್ಮ DR ಆದಂಥ ಪ್ರಸನ್ನ ಅವರು ನಮಗೆ ಭರವಸೆ ಕೊಡ್ತಾರೆ. ಹಾಗಾಗಿ ನಮ್ಮ ಸಂಘದ ವತಿಯಿಂದ ನಮ್ಮ ಪ್ರತಿಭಟನೆಗೆ ಬಂದು ಪ್ರಸನ್ನ ಅವ್ರಿಗೆ ಮೊದಲಿಗೆ ನಾವು ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಯಾವ ಅಧಿಕಾರಿಗಳಲ್ಲಿ ಮೊದಲು ಬೇಕಾಗಿರೋದು ಅರಣ್ಯ ಇಲಾಖೆಯವ್ರಿಗೆ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ PDO ಅವ್ರಿಗೆ. ಇನ್ನು ಇಷ್ಟು ಬಿಟ್ರೆ ಬೇರೆ ಯಾವ ಅಧಿಕಾರಿ ಕೂಡ ಈ ಪ್ರತಿಭಟನೆಗೆ ಬಂದು ಅವ್ರ ನೋವನ್ನ ಕೇಳಕ್ಕಾಗಿಲ್ಲ. ಅವರ ವಿರುದ್ಧ ಮುಂದೆ ಬೇರೆ ನಾವು ಏನ್ ಮಾಡ್ಬೇಕು ಅಂತ ನಾವು ಕೂಡ ಸಂಘಟನೆ ಅವ್ರಿಗೆ ನಾವು ಯಾರು ಅನ್ನೋದು ತೋರಿಸ್ತೀವಿ.
ಗ್ರಾಮ ತಾಲೂಕು ನಾಯಕ ಸಂಘದಿಂದ ಇವತ್ತು ಸಮಸ್ಯೆ ಆಗಿರ್ತಕ್ಕಂಥ ರಾಮನಾಯಕರ ಪರವಾಗಿ ಇವತ್ತು ಕಂದಾಯ ಕಚೇರಿ ಮುಂದೆ ನಾವು ಇವತ್ತು ಅನಿರ್ದಿಷ್ಟ ಮುಷ್ಕರವನ್ನ ಮಾಡ್ತಾ ಇದ್ದೀವಿ.
ವಾಲ್ಮೀಕಿ ಸಮಾಜಕ್ಕೆ ಸೇರ್ತಕ್ಕಂಥ ನಮ್ಮ ರಾಮನಾಯ್ಕ ಅವರೆಲ್ಲ ಅವ್ರ ಮನೆ ಪಕ್ಕ ಒಂದು ಮರ ಖಾಲಿ ನಿವೇಶನ ಐತೆ. ಅಂದ್ರೆ ಇದೇ ತಾಲೂಕು ಕಚೇರಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ರಾಕೇಶ್ ಅಂತೇಳಿ ಅವ್ರ ಕುಟುಂಬಕ್ಕೆ ಸೇರ್ತಕ್ಕಂಥ ಮರ ಅದು. ನಮ್ಮ ರಾಮನಾಯ್ಕರು ಎಲ್ಲ ಇಲಾಖೆ ಸುತ್ತವ್ರೆ, ಇವತ್ತುವರೆಗೆ ಅವ್ರ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಆ ಮರ ಏನಾದ್ರು ಒಂದ್ ವೇಳೆ ಮನೆ ಮೇಲೆ ಬಿದ್ದು ಪ್ರಾಣಹಾನಿ ಆದ್ರೆ ಆ ಜವಾಬ್ದಾರಿನ ಆ ಕುಟುಂಬದ ಯಾರು ರಾಕೇಶ್ ಇದ್ದಾರೆ ಆ ಕುಟುಂಬ ಜವಾಬ್ದಾರಿ ಹೊತ್ಕೋಬೇಕು, ಜೊತೆಗೆ ತಾಲೂಕು ಆಡಳಿತ ಹೊತ್ಕೋಬೇಕು. SC ST ಸಮಾಜದ ತಾಲೂಕು ಅಧ್ಯಕ್ಷರಾಗಿ ತಹಸೀಲ್ದಾರ್ ಇರ್ತಾರೆ. ಯಾವುದೇ ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆನ ಅರ್ಜಿನ ಸ್ವೀಕರಿಸೋದು ಒಬ್ಬ ತಾಲೂಕು ತಹಸೀಲ್ದಾರ ಜವಾಬ್ದಾರಿ ಆಗಿರ್ತದೆ. ಆದರೆ ಅವ್ರು ಹೇಳ್ತಾರೆ ಆ ಅರ್ಜಿನ ಇಸ್ಕೊಳ್ಳಲ್ಲ ಅವರು. ಇತ್ತೀಚೆಗೆ ಬಂದಂಥ ಲೋಕಾಯುಕ್ತರು ಇದೇ ತಾಲೂಕು ಇದ್ರ ಮೇಲೆ ದಾಳಿ ಮಾಡಿರ್ತಾರೆ. ಆಗ್ಲೂ ಕೂಡ ಇವ್ರು ಮನವಿಯನ್ನು ಕೊಟ್ಟಾಗ ಅವರು ಲೋಕಾಯುಕ್ತರು ಹೇಳ್ತಾರೆ, ಈ ಸಮಸ್ಯೆನ 2 ದಿನದಲ್ಲಿ ಬಗೆಹರಿಸ್ಬೇಕು, ಅದನ್ನ ಬಗೆಹರಿಸಿಲ್ಲ ಅಂತಂದ್ರೆ ನನ್ಗೆ ಗಮನಕ್ಕೆ ತನ್ನಿ ಅಂತ ಆ ರಾಮನಾಯಕರಿಗೆ ಭರವಸೆ ಕೊಟ್ಟಾರೆ ಅವರು. ಆದ್ರೂ ಕೂಡ ಅವತ್ತು ತಹಸೀಲ್ದಾರರು ಒಪ್ಕೊಂಡು ಭಾನುವಾರ ಈ ದಿನ ನಾನು ಸಮಸ್ಯೆ ಬಗೆಹರಿಸ್ಕೊಡ್ತೀನಿ, ಮರಣ ತೆಗೆದುಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟ ಮೇಲೆ ಇವರು ಪ್ರತಿಭಟನೆ ಬೇಡ ಕೈ ಬಿಡಬೇಕು ಅಂತೇಳಿ ನಿರ್ಧಾರ ಕೈಗೊಂಡಿದ್ರು. ಆದ್ರೆ ಅವರು ಅದೇ ಭಾನುವಾರ ಕಳೆದು, ಸೋಮವಾರ ಕಳೆದ್ರು, ಮಂಗಳವಾರ ಕಳೆದ್ರು ಕೂಡ ಆ ಮರವನ್ನ ಅವ್ರು ತೆರವು ಮಾಡಿಲ್ಲ.
ಇಲ್ಲ, ನಾವು ಯಾವುದೇ ಕಾರಣಕ್ಕೂ ನಿರಂತರ ಮರ ತೆಗೆಯೋ ತನಕನೂ ಕೂಡ ಇರ್ತದೆ. ಯಾವುದೇ ಕಾರಣಕ್ಕೂ ಆ ಬಡ ಕುಟುಂಬನ ಕೈ ಬಿಡೋ ಪ್ರಶ್ನೆ ಇಲ್ಲ. ತಹಸೀಲ್ದಾರ್ ಮುಖಾಂತರ ನಾವು ಇವತ್ತು ಉಪವಿಭಾಗಾಧಿಕಾರಿ AC ಅವ್ರಿಗೆ ಮತ್ತು ಜಿಲ್ಲಾಧಿಕಾರಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ ಈ ತಾಲೂಕಾ ಆಡಳಿತ ಏನು ನಿರ್ಲಕ್ಷ್ಯ ವಹಿಸ್ತಾ ಇದೆ, ಆ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿ ಮೇಲೆ ಕ್ರಮ ಕೈಗೊಂಡು ಈ ವಾಲ್ಮೀಕಿ ಸಮಾಜ ಏನಿದೆ ಆ ಸಮಾಜ ಬಡ ಕುಟುಂಬಕ್ಕೆ ತಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನು ಮಾಡ್ತೀವಿ. ನಾಳೆಯಿಂದ ಜಿಲ್ಲಾ ಸಂಘಟನೆ, ರಾಜ್ಯ ಸಂಘಟನೆಗಳು ನಮಗೆ ಬೆಂಬಲ ಸೂಚಿಸ್ತೀವಿ ಅಂತ ಈಗಾಗಲೇ ಭರವಸೆ ಕೊಟ್ಟವ್ರೆ. ಇದನ್ನ ಎಚ್ಚೆತ್ಕೊಂಡು ಕೂಡಲೇ ಅಧಿಕಾರಿಗಳು ಅವ್ರ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ಕೊಡೋದು ಸೂಕ್ತ ಅಂತ ಅವ್ರಿಗೆ.
ಇನ್ನು ಮುಂದಿನ ದಿನಗಳಲ್ಲಿ ಲ್ಯಾಂಡ್ ಓನರ್ ಕೇಳಲಿ ಕೇಳದೆ ಇರಲಿ, ಅದ್ರದ್ದೇನು ಪ್ರೊಸೀಜರ್ ಏನಿದೆ, ಅದನ್ನ ಕಡಿಲಿಕ್ಕೆ ಏನೇನ್ ಮಾಡ್ಬೇಕು ಅದನ್ನ ಅರಣ್ಯ ಇಲಾಖೆಯವ್ರು ಮಾಡ್ತಾರೆ.
ಅಲ್ಲ, ಮ್ಯಾಕ್ಸಿಮಮ್ ಟೈಮ್ ಹೇಳಿದ್ರು.
ಒಳಗಡೆ ಆಗ್ಬೋದು, ನಾಳೆಗೆ ಆಗ್ಬೋದು.
ಅಲ್ಲ ಅಲ್ಲ, ನಾನೇ ಹೇಳ್ಬಿಡ್ತೀನಿ ಡೋಟಿ, ಒಂದ್ ನಿಮಿಷ.
ಇಲ್ಲ, ಅದು ಬೇರೆ ಥರ ಇದೆ, ಬೇರೆ ಥರ ಇದೆ ಹೇಳ್ತೀವಿ. SC ST ಸಮಸ್ಯೆ ಬಂದಾಗ ನಾವು ಫಸ್ಟ್ ಅರ್ಜಿ ಕೊಡ್ತಕ್ಕಂಥದ್ದು ಎಲ್ಲಿಗೆ? ತಾಲೂಕು ದಂಡಾಧಿಕಾರಿ ಕೊಡ್ತೀವಿ, ಅಥವಾ ಒಂದು ದೂರ ಇರ್ಬೋದು, ಅಥವಾ ಅರ್ಜಿ ಕೊಡೋದು ಏನೋ ಮಾಡ್ಬೋದು. ನೀವು ಸ್ವೀಕರಿಸೋ ಜವಾಬ್ದಾರಿ ನಿಮ್ಮ ಜವಾಬ್ದಾರಿ. ಸಂಪರ್ಕ ಕೇಳಿದೀವಿ, ಅದು ಮೊನ್ನೆ ದಿನ ಬಂದಿದ್ದೀವಿ, ಏಳು ಮತ್ತು ನನ್ನ ಜವಾಬ್ದಾರಿ ಅಂತ ಭರವಸೆ ಕೊಟ್ರಿ.
ನಿನ್ನೆ ಅದು
ಅದಾದ್ಮೇಲೆ ನೀವು ಭಾನುವಾರ ಮುಗಿತು, ಭಾನುವಾರ ನಿಮ್ಗೆ ಸರ್ವ್ ಮಾಡ್ತಾರ? ಮಾಡಿಸ್ತಿಲ್ಲ.
ಇದನ್ನ ನಾನು ಹೇಳೋದು ಅರ್ಥ ಮಾಡ್ಕೊತಾರೆ
ಅದು ಒಂದು ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ಸೆಕೆಂಡು ಆಯ್ತು. ಭಾನುವಾರ ನೀವು ತೆರವು ಮಾಡ್ಸಕ್ಕಾಗ್ಲಿಲ್ಲ, ನಿಮ್ಗೆ ಏನೋ ಕಾನೂನು ತೊಡಕಿಕೆ ಎಲ್ಲ ಇತ್ತು.
ಸರ್. ಹಂಗಲ್ಲ, ಉಡಾಪೆ ಉತ್ತರ ಬರಬಾರ್ದು.
ಅಲ್ಲಲ್ಲ, ಅದೇ ನಾನು ಹೇಳ್ತಾ ಇದ್ದೀನಿ ಅದನ್ನೇ.
ತಹಸೀಲ್ದಾರ್ ಸಾಹೇಬ್ ಫಸ್ಟು ಜವಾಬ್ದಾರಿಯಿಂದ ಹೇಳಿಕೆ ಕೊಡ್ಬೇಕು ಸರ್.
ಆ ನೆಗ್ಲೆಕ್ಟ್ ಅಲ್ವಾ ಸರ್? ಈಗ ಇವತ್ತು ಇದಕ್ಕೂ ಅದು ಆ ನೆಗ್ಲೆಕ್ಟ್ ಕಾರಣ ಯಾಕೆ ಅಂತ ಹೇಳ್ತೀನಿ ಕೇಳಿ.
ಅಲ್ಲ, ಅದನ್ನ ಅದು ಸರಿ ಆಗುತ್ತೆ ಅದು.
ನಿಮ್ಮ ಇಲಾಖೆ ಸುಮಾರು ಜನ ಹೊಡೆದಾಡ್ತಾರೆ ಅಂತ ಅಂದ್ರೆ ನಿಮ್ಮ ಇಲಾಖೆಗೆ ಬರ್ತಾರೆ, ಬಟ್ ನೀವೇನ್ ಮಾಡ್ತೀರಿ? ಬಟ್ ಕೇಸ್ ಮಾಡೋದಿಲ್ಲ. ಇಬ್ಬರು ಕೂರ್ಸಿ ಮಾತಾಡ್ತೀರಿ. ಒಂದು ಬುದ್ಧಿ ಹೇಳಿದಾಗ ಅವ್ನು ಹೇಳ್ತಾನೆ, ಮನ ಪರಿವರ್ತನೆ ಆಯ್ತದ ಅವ್ನಿಗೆ.
ಫಸ್ಟು ಸಮಾಧಾನ ಮಾಡ್ತೀರಿ.
ಆಗ ಯಾ ಬಿಡಿ ಸರ್ ತಗೊಂಡು ಹೋಯ್ತಾರೆ. ಇವರು ನಾವು ಬಂದು ಕೇಳಿದ್ರಲ್ಲ ಅವತ್ತು, ಆ ಪಾರ್ಟಿ ಯಾರು ನಿಮ್ಮ ಇಲಾಖೆಲ್ಲ ನೌಕರ ಕೆಲಸ ಮಾಡ್ತಾವನೆ, ನಿಮ್ಮ ಅಂಡರ್ ಕೆಲಸ ಮಾಡ್ತಾವನೆ, ಅವನ್ನ ಕೂರ್ಸಿ ಕುಟುಂಬ ಕರ್ಸಿ ಏನಪ್ಪ ಸಮಸ್ಯೆ ಇದು ಅಂತ ಹೇಳ್ಬಿಟ್ಟು ಮಾಡಿದ್ರೆ ಅಲ್ಲೇ ಮುಗ್ದೆ ಹೋಗಿದ್ದಿತ್ತು. ಈ ಪ್ರತಿಭಟನೆ ಮಾಡಂಗಿಲ್ಲ, ಏನೂ ಇತ್ತಿರ್ಲಿಲ್ಲ.
ಆ ಕೆಲಸ ಮಾಡಿಲ್ಲ ಆ ಕೆಲಸ ಮಾಡಿಲ್ಲ ಅವ್ರು ಹೇಳಿದ್ರು.
ಆಮೇಲೆ ಈಗ ನೀವೇನಂದ್ರಿ
ಆಯ್ತಾ ಬ್ರದರ?
ಆ ಕೆಲಸ
ಅಲ್ಲ, ಈಗ ನೀವು ಅವ್ನು ನನ್ನ ಮಾತ ಕೇಳ್ತಲ್ಲ ಅವನು ಅಂದ್ರಿ.
ಅವ್ರೇನ್ ಹೇಳ್ತಾರೆ ಅಂದ್ರೆ ಅದನ್ನ ಕೋರ್ಟ್ಗೆ ಹೋಗಿ ಸಿವಿಲ್ ಅಂತಾರೆ. ನಾನು ಕೋರ್ಟ್ಗೆ ಹೋಗಿ ಬರಗಂಟವ ಆ ಮರ
ನೀನ್ ಹೇಳಿದ್ರು
ಅವನು ನಿಮ್ಮ ಮಾತು ಕೇಳ್ತಲ್ಲ ಅಂದಾಗ
ಇರುತ್ತಾ? ಆ ಮರ ಮನೆ ಮೇಲೆ ಬಿದ್ರೆ
ಹೇಳಿದ್ರಲ್ಲಿ
ಕೊಡಿ, ಅದು
ಪ್ರಾಣ ಹಾನಿ ಆದ್ರೆ
ಕೇಳಿ ಅವ್ರಿಗೆ.
ಕಾನೂನು ಹೋರಾಟ ನಾವು ಮಾಡ್ತೀವಿ.
ಯಾರು ಕೊಡ್ತಾರೆ?
ಈಗ ನಿಮ್ಮ ಮಾತು ಕೇಳಲ್ಲ ಅಂದ್ರೆ ಅವನು ನಿಮ್ಮ ಅಂಡರ್ ಕೆಲಸ ಮಾಡ್ತಾನೋ ನಾವು ಮಾಡ್ತೀವಿ ಬಿಡಿ.
ಈಗ ಬ್ರದರ್, ಈಗ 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 ಒಂದ್ ನಿಮಿಷ,
ಕೆಲವೊಂದು ಸಿವಿಲ್ ವಿಚಾರಗಳಾದ್ರೂ
ಅಣ್ಣ
ಒಂದು
ಸುಮ್ಮನಿರ್ರಿ.
ಅಣ್ಣ, ಮಾತಾಡ್ತೀನಿ ಅಂತ ತಡಿ.
ಕೇಳಿರಿ.
ರಾಕೇಶ ಒಪ್ಕೊಂಡೇ ಇದ್ರು ಕೂಡ ಫಾರೆಸ್ಟ್ ಇಲಾಖೆಯಲ್ಲಿ ಏನ್ ಆಕ್ಷನ್ ಆಗುತ್ತೆ
ನಿಮ್ಮ ಅಧಿಕಾರಿಗಳ ಮೇಲೆ ನಮ್ಗೇನು ಕೋಪ ಇಲ್ಲ, ಬೇರೆ ಏನಿಲ್ಲ. ನಿಮ್ಮ ಕೆಲವೊಂದು ಅಧಿಕಾರಿಗಳು ವರ್ತನೆ ಅಂದ್ರೆ ನಾವು ಇವತ್ತು ಪ್ರತಿಭಟನೆ ಮಾಡ್ಬೇಕಾಯ್ತು. ನೀವು ಯಾವ ತಾವು ಒಪ್ಪಿಗೆ ತಗೋತೀರಾ, ಒಪ್ಪಿಗೆ ತಗೋತೀರಾ ಬಿಡ್ತೀರಾ ಗೊತ್ತಿಲ್ಲ.
ಅವ್ನಿಗೆ ಒಂದ್ ನಿಮಿಷ.
ನಮ್ಮ ಸಂಪರ್ಕಕ್ಕೆ ಬರಲಿಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಅವ್ರಿಗಿಂತ ನಮ್ಗೆ ಈ ಜೀವಗಳು ಮುಖ್ಯ ಆಗ್ತದೆ.